ಅಭಿವೃದ್ಧಿಗೆ ಪ್ರಶ್ನೆ ಇಲ್ಲ ನಾನು ಯಾವ ಮಟ್ಟಕ್ಕೆ ಅಂದರೆ ಸರ್ಕಾರದಲ್ಲಿ ಮುಂದೆ ಅಭಿವೃದ್ಧಿಗೆ ಯಾವ ಮಟ್ಟದಲ್ಲಿ ನಿರೀಕ್ಷೆ ಮಾಡಿದಂಥ ಮಟ್ಟದಲ್ಲಿ ಇಡೀ ಸಮರ್ಪಕವಾದಂಥ ಕರ್ನಾಟಕ ಕೇವಲ ಮುದ್ದೆ ಬಳ ಅಂತಾನೆ ಯಾವುದೇ ಒಂದು ಕ್ಷೇತ್ರ ಹಿಂದುಳಿದಂಥ ಕ್ಷೇತ್ರಗಳಿಗೆ ಸಮರ್ಪಕವಾಗಿ ಸಮತೋಲನೆ ಮಾಡಿ ಅಭಿವೃದ್ಧಿಗೊಳಿಸದೇ ಇದ್ದರೆ ನನಗೆ ಮುಂದೆ ರಾಜಕಾರಣ ಮಾಡ್ತಕ್ಕಂಥ ಇಚ್ಛೆ ಕೂಡ ಇಲ್ಲ ನನಗ ಮುಂದೆ ರಾಜಕಾರಣ ಮಾಡ್ತಕ್ಕಂಥ ಇಚ್ಛೆ ಕೂಡ ಇದೆ ನಾನು ಅದಕ್ಕೆ ತ್ಯಾಗಕ್ಕೂ ಸಿದ್ಧನಾಗಿ ನಾನು ಅದಕ್ಕೆ ತ್ಯಾಗ ಕುಸಿದನಾಗಿ ಆ ತ್ಯಾಗಕ್ಕೂ ನಾನು ಸಿದ್ಧನಾಗಿದ್ದೆ ಬಹಳ ಪಿಚ್ ಮನಸ್ಸಿದ್ದೆ ಹೇಳಿ ಸ್ಪಂದಿಸದೆ ಇದ್ರೆ ಸರ್ಕಾರ ನಾನು ಆ ತ್ಯಾಗ ಕುಸಿದ್ದೆ ಸ್ಪಂದಿಸದೆ ಇದ್ರೆ ಸರ್ಕಾರ ನಾನು ಆ ತ್ಯಾಗ ಕುಸಿದ ಹಿಂದುಳಿದಂಥ ಪ್ರದೇಶಕ್ಕೆ ಆದಂತಹ ತಾರತಮ್ಯಗಳನ್ನು ಸರಿಪಡಿಸಿ ಅಭಿವೃದ್ಧಿಗೊಳಿಸದೆ ಕೇವಲ ಉದ್ಯೋಗ ಅಂತ ಹೇಳೋದಲ್ಲ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರಗಳು ನಮ್ಮ ಕರ್ನಾಟಕದ ಒಂದು ಕ್ಷೇತ್ರಕ್ಕೆ ಅತಿ ಹೆಚ್ಚು ದುಡ್ಡು ಕೊಟ್ಟು ಏ ಇವನು ಭಾರಿ ಕೆಲಸ ಮಾಡಿಲ್ಲ ಅನ್ನೋದು ಬೇರೆಯವರು ಏನಪ್ಪಾ ಅಂದ್ರೆ ಕೇಳಿದಾಗ ಅದಕ್ಕೆ ಹಣ ಕೊಡದೇ ಇದ್ದು ಅದನ್ನು ಸಫರ್ ಮಾಡುವಂಥ ಸ್ಟೇಜಿಗೆ ಬಂತು ಅಥವಾ ಕ್ಷೇತ್ರದ ಜನರನ್ನ ಸಹಾಯ ಅಂದ್ರೆ ಅವರಿಗೆ ವಂಚಿತ ಮಾಡುವಂಥದ್ದು ನಾನು ರಾಜಕೀಯ ಮಾಡುವ ಇಚ್ಛೆನ ನನಗಿದೆ ಕರ್ನಾಟಕದ ಒಂದು ಕ್ಷೇತ್ರಕ್ಕೆ ಅತಿ ಹೆಚ್ಚು ದುಡ್ಡು ಕೊಟ್ಟು ಏ ಇವನು ಭಾರಿ ಕೆಲಸ ಮಾಡಿದ ಅಂತನ್ನೋದು ಬೇರೆಯವರು ಏನಪ್ಪಾ ಅಂದರೆ ಕೇಳಿದಾಗ ಅದಕ್ಕೆ ಹಣ ಕೊಡದೇ ಇದ್ದು ಅದನ್ನು ಸಫರ್ ಮಾಡುವಂಥ ಸ್ಟೇಜಿಗೆ ಬಂತು ಅಂದರೆ ಅಥವಾ ಕ್ಷೇತ್ರದ ಜನರನ್ನ ಸಹಾಯ ಅಂದರೆ ಅವ್ರಿಗೆ ವಂಚಿತ ಮಾಡುವಂಥ ನಾನು ರಾಜಕೀಯ ಮಾಡೋ ಇಚ್ಛೆನೂ ನನಗಿಲ್ಲ ನಾನು ರಾಜಕೀಯ ಮಾಡೋ ಇಚ್ಛೆನೂ ನನಗಿಲ್ಲ ಬಹಳ ನೇರವಾಗಿ ನಿಮ್ಮ ಮುಖಾಂತರ ಸಂದೇಶ ಕೊಡ್ತೀನಿ ಅದ್ರ ಬಗ್ಗೆ ಇಚ್ಛೆನೂ ಇಲ್ಲ ಭಾಳ ನೇರವಾಗಿ ನಿಮ್ಮ ಆ ಥರ ಸಂದೇಶಿಕೊಡ್ತೀನಿ ಅದ್ರ ಬಗ್ಗೆ ಇಚ್ಛೆನ ಹಿಂದುಳಿದಂಥ ಪ್ರದೇಶಕ್ಕೆ ಆದಂಥ ತಾರತಮ್ಯಗಳನ್ನು ಸರಿಪಡಿಸಿ ಇಲ್ಲ ಕೇವಲ ಮುದ್ದೇವನ ಅಂತ ಹೇಳೋದಲ್ಲ ನಾವು ಎಲ್ಲ ರಾಜ್ಯದಲ್ಲಿರುವಂಥ ಕ್ಷೇತ್ರಗಳು ನಮ್ಮ ಕರ್ನಾಟಕದ ಒಂದು ಕ್ಷೇತ್ರಕ್ಕೆ ಅತಿ ಹೆಚ್ಚು ದುಡ್ಡು ಕೊಟ್ಟು ಏಯ್ ಇವ್ನು ಭಾರಿ ಕೆಲಸ ಮಾಡಿಲ್ಲ ಅನ್ನೋದು ಬೇರೆದವರು ಏನಪ್ಪಾ ಅಂದರೆ ಕೇಳಿದಾಗ ಅದಕ್ಕೆ ಹಣ ಕೊಡದೇ ಇದ್ದು ಅದನ್ನು ಸಫರ್ ಮಾಡುವಂಥ ಸ್ಟೇಜಿಗೆ ಬಂತು ಅಥವಾ ಕ್ಷೇತ್ರದ ಜನರನ್ನ ಸಹಾಯ ಆದರೆ ಅವ್ರಿಗೆ ವಂಚಿತ ಮಾಡುವಂಥ ಕೆಲಸ ನಾನು ರಾಜಕೀಯ ಮಾಡೋ ಇಚ್ಛೆನೂ ನನಗೆ ಭಾಳ ನೇರವಾಗಿ ನಿಮ್ಮ ಮುಖಾಂತರ ಸಂದೇಶ ಕೊಡ್ತೀನಿ ನಾನು ರಾಜಕೀಯ ಮಾಡೋ ಇಚ್ಛೆನ ನನಗೆ ಭಾಳ ನೇರವಾಗಿ ನಿಮ್ಮ ಮುಖಾಂತರ ಸಂದೇಶ ಕೊಡ್ತೀನಿ ಅಂದರೆ ಅದ್ರ ಬಗ್ಗೆ ಇಚ್ಛೆನೂ ಇಲ್ಲ